ಬ್ರ್ಯಾಂಡ್ ಬೆಂಗಳೂರು ಅಥವಾ ನಮ್ಮ ಸಿಲಿಕಾನ್ ಸಿಟಿ ಅಂತ ನಾವೇನು ಕೊಚ್ಕೊಳ್ತೀವಿ, ನಾವೇನು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ ಅಥವಾ ಏನೇನು ಇಲ್ಲಿ I T B T ಸಿಟಿಗಳು ಅಥವಾ I T B T ಕಂಪನಿಗಳು ಅತಿ ಹೆಚ್ಚಾಗಿ ನಮ್ಮ ಬೆಂಗಳೂರಲ್ಲೇ ಇದೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಬೆಂಗಳೂರಿನ ಈ ಒಂದು ರಸ್ತೆ ಗುಂಡಿಗಳಿಗೆ ಮುಕ್ತಿ ಸಿಕ್ತಾ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸಿಕ್ಕಿದ್ಯಾ ಮುಕ್ತಿ? ಬೆಂಗಳೂರು ರಸ್ತೆ ಗುಂಡಿ ಡೆಡ್ಲೈನ್ ಅಂತ್ಯ ಆಗತ್ತಾ? ಸಿಎಂ ಸಿದ್ದರಾಮಯ್ಯ ಕೊಟ್ಟಿದ್ದ ಗಡುವು ಇದೀಗ ಅಂತ್ಯ ಆಗಿದೆ. ಸಿಎಂ ಕೊಟ್ಟಿದ್ದ ಮೂರನೇ ಡೆಡ್ಲೈನ್ ಮುಕ್ತಾಯ ಈಗ. ಅಕ್ಟೋಬರ್ ಮೂವತ್ತೊಂದರಂದು ಮೊದಲೇ ಡೆಡ್ಲೈನ್ ಅನ್ನ ಕೊಟ್ಟಿದ್ರು, ನವೆಂಬರ್ ಏಳರಂದು ಎರಡನೇ ಡೆಡ್ಲೈನ್ ಕೊಟ್ಟಿದ್ರು. ಹಾಗಾಗಿ ಇಂದಿಗೆ ಸಿಎಂ ಕೊಟ್ಟ ಮೂರನೇ ಡೆಡ್ಲೈನ್ ಕೂಡ ಅಂತ್ಯ ಆಗಿದೆ. ಡೆಡ್ಲೈನ್ಗಳ ಮೇಲೆ ಡೆಡ್ಲೈನು ಕೊಡ್ತಾನೆ ಇದ್ದಾರೆ, ಇದೀಗ ಮೂರೂ ಕೂಡ ಅಂತ್ಯ ಆಗೋಗಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ನಿಜವಾಗ್ಲೂ ಮುಕ್ತಿ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಕ್ವೆಶನ್ ಮಾರ್ಕ್ ಈಗಲೂ ಉಳಿತಾ ಇದೆ.
ಹ್ಮ್ ಎಸ್
ಹೌದಲ್ಲ, ಇವಾಗ್ಲೂ ಕೂಡ ಕ್ವೆಶನ್ ಮಾರ್ಕ್ ಒಂದು ಉಳಿತಾ ಇದೆ.
ಹ್ಮ್
ಕಾರಣ ಏನು ಅಂತಂದ್ರೆ ಬೆಂಗಳೂರಿನಲ್ಲಿ ಐದು ಸಾವಿರ ಗುಂಡಿಗಳು ಇನ್ನೂ ಕೂಡ ಉಳಿದಿದೆ. ಎಲ್ಲವೂ ಕೂಡ ನವೆಂಬರ್ ಎಂಟರ ಒಳಗೆ ನಾನು ಮುಗಿಸ್ಬಿಡ್ತೀನಿ, ಅಂದ್ರೆ ಎಲ್ಲವೂ ಕೂಡ ರಿಪೇರಿ ಮಾಡಿ ಎಲ್ಲ ರೆಡಿ ಮಾಡ್ಬಿಡ್ತೀನಿ ಅಂತ ಹೇಳಿ ಡಿ ಕೆ she ಅವರು ಒಂದು
ನಾವು ಪ್ರತಿ ಕಡೆ ಕಣ್ಣು ಹಾಯಿಸಿದಲ್ಲೆಲ್ಲೂ ಕೂಡ ನಾವು ಗುಂಡಿಗಳನ್ನ ಗಮನಿಸಬಹುದು. ಈಗ ಒಂದ್ ಕಡೆ ರಸ್ತೆಯಲ್ಲಿ ಹೋಗ್ಬೇಕಂತಂದ್ರೆ ಮಿನಿಮಮ್ ಏನಿಲ್ಲ ಅಂತಂದ್ರು ಒಂದು ಕಿಲೋಮೀಟರ್ನಲ್ಲಿ ನಾವು ಸರಿಸುಮಾರು ಅಂತಂದ್ರೆ ಒಂದು ಹತ್ತು ಗುಂಡಿಗಳನ್ನ ನೋಡಬಹುದು ಇದರಿಂದ ಎಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ ವಾಹನ ಸವಾರರಿಗೆ, ಇದರಿಂದ ಎಷ್ಟು ಲೇಟ್ ಆಗ್ತಾ ಇದೆ.
ನೋಡಬಹುದು. ಖಂಡಿತ. ಹ್ಮ್
ಒಂದು ಟ್ರಾಫಿಕ್ ಅಲ್ಲಿ ಸಿಗಾಕೊಂಡು ಬಿಟ್ರೆ ಆಫೀಸ್ಗೆ ಹೋಗೋದೇ ಸರಿಸುಮಾರು ಒಂದು ಒಂದೂವರೆ ತಾಸು ಬೇಕಾಗುತ್ತೆ.
ಅಯ್ಯೋ ಎರಡು ಅವರ್ ಆಗ್ಬಿಡುತ್ತೆ ಬಿಡಿ.
ಹೌದು, ಸೊ ಈಗಾಗಲೇ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕಂತ ಹೇಳಿ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ.
ಹ್ಮ್ ಟ್ರಾಫಿಕ್ ಅಲ್ಲಿ.
ಇನ್ನು ಸಾಕಷ್ಟು ಗುಂಡಿಗಳಿದಾವೆ, ಅವ್ನು ಮುಚ್ಚೋದಕ್ಕೆ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು ಹದಿನೈದು ದಿನ ಬೇಕಾಗೇ ಆಗುತ್ತೆ.
ಹ್ಮ್ ಇಲ್ಲ ಇಲ್ಲ ಹದಿನೈದು ದಿನಾನೂ ಸಾಲೋದಿಲ್ಲ ಬಿಡಿ ಇಲ್ಲಿ.
ಎಸ್ ಎಸ್ ಹ್ಮ್
ಯಾಕೆ ಅಂತಂದ್ರೆ ಈಗಾಗಲೇ ಮೂರು ಡೆಡ್ ಲೈನ್ ಕೊಟ್ಬಿಟ್ಟಿದ್ದಾರೆ. ಮೂರು ಡೆಡ್ ಲೈನ್ ಅಲ್ಲೂ ಕೂಡ ಇನ್ನೂ ಮುಗ್ದಿಲ್ಲ ಅಂತಂದ್ರೆ ಅದರಲ್ಲೂ ಕೂಡ ಸುಮ್ಮನೆ ರಸ್ತೆ ಗುಂಡಿಗಳು ಮುಚ್ಚಿ ಅಂತಂದ್ರೆ ಬೇರೆ ಏನೇನೋ ಮುಚ್ಚಕ್ ಹೋಗ್ತಿದ್ದಾರೆ ಅಷ್ಟೇ ರಾಜ್ಯ ಸರ್ಕಾರದಲ್ಲಿ. ಈಗ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತಹ ಮೂರು ಡೆಡ್ ಲೈನ್ಗಳು ಇದೀಗ ಅಂತ್ಯ ಆಗ್ತಾ ಇದೆ ಅಂತಂದ್ರೆ ಇವಾಗ ಐದು ಸಾವಿರ ಗುಂಡಿಗಳೇನಿತ್ತು ನಮ್ಮ ಬೆಂಗಳೂರಿನಲ್ಲಿ, ಅದರಲ್ಲಿ ಅದೆಷ್ಟು ಮುಚ್ಚಾಕಿದ್ದಾರೆ ಅನ್ನುವಂಥ ವರದಿ ಯಾರು ಕೊಡ್ತಾರೆ?
ಹ್ಮ್ ಎಸ್, ಈಗಾಗಲೇ ಮೂರ್ ಸಾವಿರ ಗುಂಡಿಗಳನ್ನ ಮುಚ್ಚಿದ್ದಾರೆ ಅಂತ ಹೇಳಿದ್ದಾರೆ.
ಈಗ ರಿಪೋರ್ಟ್ ಯಾರು ಕೊಡ್ತಾರೆ ಅದಕ್ಕೆ? ಅಥವಾ ವಾದ ಮಾಡ್ತಾ ಇದ್ರು ಡಿ ಕೆ she ಅವರು, ಇಲ್ಲ D C M D K Shivakumar ಅವರು ಒಂದು ವಾದ ಮಾಡಿದ್ರು, ಈ ಒಂದು ನವೆಂಬರ್ ಎಂಡ್ ಆಗುವಷ್ಟರಲ್ಲಿ ಎಲ್ಲವೂ ಕೂಡ ನಾನು ರಿಪೇರಿ ಮಾಡೇ ಮಾಡ್ತೀನಿ.
ಹ್ಮ್
ಅಥವಾ ನಿಮ್ಮ ಇವಾಗ ನಾವೇನ್ ರೋಡಲ್ಲಿ ಓಡಾಡ್ತಿದ್ವಿ, ಇವಾಗ ನೀವೇ ಹೇಳಿದ್ರಿ ಆಫೀಸ್ ಬರೋ ಟೈಮಲ್ಲಿ ರೋಡಲ್ಲಿ ಗುಂಡಿಗಳಿರುತ್ತೆ, ನಿಜವಾಗ್ಲೂ ಅದರಿಂದ ಟ್ರಾಫಿಕ್ ಸಮಸ್ಯೆ ಆಗೋದು ಅಥವಾ ಗಂಟೆ ಗಂಟೆ ಟೈಮ್ಗಳು ತಗೋತಾ ಇದೆ ಅಂತ ಹೇಳಿ.
ಹೌದು.
ಆ ಸಂದರ್ಭದಲ್ಲಿ ನೀವು ಒಂದು ಫೋಟೋ ತೆಗೆದ್ಬಿಟ್ಟು ಆ ಒಂದು ಆ್ಯಪಲ್ಲಿ ಯಾವುದೋ ಒಂದು ಆ್ಯಪ್ ಇದೆಯಂತೆ, ಆ ಆ್ಯಪಲ್ಲಿ ನೀವು ತೆಗೆದು ಫೋಟೋ ತೆಗೆದು ಹಾಕ್ಬಿಟ್ಟು ನೀವು ಕಂಪ್ಲೇಂಟ್ ಮಾಡ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರೋದು ಏನು ಗೊತ್ತಾ, ಆ ಆ್ಯಪ್ಗಳಲ್ಲಿ ಫೋಟೋಗಳು ಹಾಕಿದ್ರೆ ಯಾವ್ದು ರೆಸ್ಪಾನ್ಸೇ ಇಲ್ವಂತೆ. ಅಲ್ಲಿ ಜನ ಫೋಟೋ ತೆಗೆದು ಹಾಕ್ತಿದ್ದಾರೆ,
ಹ್ಮ್ ಈಗ ಏನಪ್ಪಾ ಅಂತಂದ್ರೆ ಇವರು ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಹೆಂಗ್ ತಲೆಗೆಡಿಸ್ಕೊಳ್ತಾರೆ?
ಬ್ಯುಸಿಯಾಗಿ ಎಲ್ಲ ರಾಜಕೀಯದಲ್ಲಿ ಬ್ಯುಸಿ ಆಗಿದಾರಲ್ಲ, ಹಾಗಾಗಿ ಗುಂಡಿಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೋತಾ ಇಲ್ಲ.
ಹ್ಮ್
ಆದ್ರೆ ಇಲ್ಲಿ ಒದ್ದಾಡ್ತಾ ಇರೋದು ಯಾರು ಹೇಳಿ? ನಮ್ಮಂತ ನಿಮ್ಮಂತ ಸಾರ್ವಜನಿಕರು ಒದ್ದಾಡ್ತಾ ಇರುವಂತದ್ದು.
ಸಾರ್ವಜನಿಕರು ಅಷ್ಟೇ.
ಹಾಗಾಗಿ ಇನ್ನೇನು ಇವತ್ತು ಮೂರನೇ ಡೆಡ್ ಲೈನ್ ಅಂತೆ, ಅದೇನ್ ಡೆಡ್ ಲೈನ್ ಕೊಟ್ಟರು ಕೂಡ ಇವತ್ತು ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಅಥವಾ ಮತ್ತೊಂದು ಕತೆ ಸ್ಟಾರ್ಟ್ ಮಾಡ್ತಾರೆ D C M D K Shivakumar ಅವರು, ಇಲ್ಲ ನಾನು ಹೇಳಿದ್ದು ನವೆಂಬರ್ ಎಂಡ್ವರೆಗಲ್ಲ, ಇವತ್ತು ಎಷ್ಟು ಡೇಟು, ಇನ್ನು ನವೆಂಬರ್ ಇನ್ನ ಟೈಮ್ ಇದೆಯಲ್ಲ, ಹಾಗಾಗಿ ಇವಾಗ ಇನ್ನು ಹತ್ತು ಇವತ್ತು, ಹಾಗಾಗಿ ಇನ್ನು ಇಪ್ಪತ್ತು ದಿನ ಇದೆ.
ಹ್ಮ್ ಹತ್ತನೇ ತಾರೀಕು. ಹ್ಮ್
ಅಷ್ಟರಲ್ಲಿ ಇಪ್ಪತ್ತಿನ ದಿನದಲ್ಲಿ ಏನಾದ್ರೂ ನಾನು ಎಲ್ಲವೂ ಕೂಡ ರಿಪೇರಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೋ ಏನೋ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.
ನೋಡೋಣ ಅದೆಷ್ಟು ನಿಜ ಆಗತ್ತೆ, ಅದೆಷ್ಟು ಸುಳ್ಳು.
ಹ್ಮ್
ಈಗಾಗಲೇ ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಬಿಸಿ ಆಗ್ಬಿಟ್ಟಿದ್ದಾರೆ. ಅವ್ರು ನೋಡಿದ್ರೆ ಆ ಕೈಗೆ ಸಿಗ್ತಾ ಇಲ್ಲ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, ಬರ್ತಾರೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾರ ಅನ್ನೋದೇ ನಿಜಕ್ಕೂ ಡೌಟ್ ಅನಿಸ್ತಾ ಇದೆ. ಒಂದ್ ಕಡೆ ಈ ಬೆಂಗಳೂರಿನಲ್ಲಿ ರಸ್ತೆ ಗಂಡಿ ಗುಂಡಿ ಮುಚ್ಚುವುದಕ್ಕೆ ನೀಡಿದಂತಹ ಗಡುವು ಅಂತ್ಯ ಆಗಿದೆ.
ಡೌಟ್ ಇದೆ.
ಡೆಡ್ ಲೈನ್ ಮುಗಿದ್ರು ಕೂಡ ಇನ್ನು ರಸ್ತೆ ಗುಂಡಿಗಳ ಕಂಟಕ ಮುಗಿತಾ ಇಲ್ಲ. ಸೊ ಮೊನ್ನೆ ಎರಡು ದಿನಗಳಲ್ಲಿ ಎಲ್ಲಾ ಗುಂಡಿ ಮುಚ್ಚುತ್ತೇವೆ ಮುಚ್ಚುತ್ತೇವೆ ಅಂತ ಹೇಳಿ ಗ್ರೇಟರ್ Bengaluru ಅಥಾರಿಟಿ ಅಧಿಕಾರಿ ಹೇಳಿದ್ರು. ಆದ್ರೆ ಇದೀಗ ರಸ್ತೆ ಗುಂಡಿ ಮುಚ್ಚಿದ ಅಂಕಿಅಂಶ ಏನಿದೆ ಬಿಚ್ಚಿಟ್ಟದ ಜಿ ಬಿ ಇನ್ನುವರೆಗೂ ಕೂಡ ಅವರು ರಿಪೋರ್ಟ್ ಕೊಟ್ಟಿಲ್ಲ, ಎಷ್ಟೆಷ್ಟು ಗುಂಡಿಗಳನ್ನ ನಾವು ಮುಚ್ಚಿದ್ದೇವೆ ಅಂತ ಹೇಳಿ. ಮೊನ್ನೆವರೆಗೂ ಕೂಡ ಹದಿನೆಂಟು ಸಾವಿರ ಗುಂಡಿಗಳನ್ನ ನಾವು ಮುಚ್ಚಿದ್ದೇವೆ ಅಂತ ಕೂಡ ಈ ಜಿ ಬಿ ಅವರು ಹೇಳಿದ್ದಾರೆ. ಸೊ ಇದೀಗ ರಾಜ್ಯ ಸರ್ಕಾರ ನೀಡಿದಂತಹ ಗುಂಡಿ ಮುಚ್ಚುವಂತಹ ಡೆಡ್ ಲೈನ್ ಅಂತ್ಯಗೊಂಡಿದೆ. ಐದು ವಿಶೇಷ ತಂಡಗಳ ಮೂಲಕ ಗುಂಡಿ ಮುಚ್ಚಿದ್ರು ಕೂಡ ಇನ್ನುವರೆಗೂ ಕೂಡ ಸಂಕಷ್ಟ ಮುಗಿತಾ ಇಲ್ಲ. ಇದರಿಂದ ಇಷ್ಟರ ಮಟ್ಟಿಗೆ ಸಾರ್ವಜನಿಕರಿಗೆ ತೊಂದರೆ ತಾಪತ್ರಗಳು ಎದುರಾಗ್ತಾ ಇದೆ. ಅದ್ರ ಬಗ್ಗೆ ಕೂಡ ಅವರು ಗಮನ ಇಲ್ಲ. ಪ್ರಮುಖ ರಸ್ತೆಗಳಲ್ಲಿ ಮಾತ್ರ ಗುಂಡಿ ಮುಚ್ಚಿ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಈ ಹೈಫೈ ಏರಿಯಾಗಳಲ್ಲಿ, ಈ ಚರ್ಚ್ ಸ್ಟ್ರೀಟ್ ಆಗಿರ್ಬೋದು, ಈ ಎಂ ಜಿ ರೋಡು, ಇಂದಿರಾನಗರ, ಈ ದೊಡ್ಡ ದೊಡ್ಡ ಈ ಪಾಶ್ ಏರಿಯಾಗಳಲ್ಲಿ ಮುಚ್ಚಿಬಿಟ್ಟು ಅಂದ್ರೆ ಏನು ಮಾತನಾಡಬಾರ್ದು, ಎಲ್ಲ ಮುಚ್ಚಿಬಿಟ್ಟಿದ್ದಾರೆ ಅನ್ನುವಂಥ ರೀತಿಯಾಗಿ ಸುಮ್ಮನೆ ಇದ್ದಾರೆ.
ಹ್ಮ್
ಆದ್ರೂ ಕೂಡ ಒಂದ್ ಕಡೆ ಈ ಗ್ರೇಟರ್ Bengaluru ಅಥಾರಿಟಿ ಅಧಿಕಾರಿಗಳು ಆ ಮಾಹಿತಿನ ಬಿಟ್ಕೊಡ್ತಾ ಇಲ್ಲ, ಎಷ್ಟೆಷ್ಟು ಮುಚ್ಚಿದೀವಿ ಏನು ಅಂತ ಹೇಳ್ಬಿಟ್ಟು.
ಹ್ಮ್
ಬರೀ ಮೊನ್ನೆವರೆಗೂ ಹದಿನೆಂಟು ಸಾವಿರ ಗುಂಡಿಗಳನ್ನ ಬರೀ ಮುಚ್ಚಿದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದು ಎಷ್ಟು ನಿಜಾನೋ ಎಷ್ಟು ಸುಳ್ಳು.
ಅಲ್ಲ, ಇವರೆಲ್ಲ ರಾಜಕೀಯ ಮಾಡೋದ್ರಲ್ಲಿ ಬ್ಯುಸಿ ಇದಾರೆ ಬಿಡಿ, ಅದಕ್ಕೋಸ್ಕರ ಇವರು ಗುಂಡಿ ಅಥವಾ ಮತ್ತೊಂದು ಸಮಸ್ಯೆ ಇವ್ರಿಗೆ ಕಾಣಿಸ್ತಾ ಇಲ್ಲ.
ಹೌದು.
ಅದ್ರಲ್ಲಿ ನೋಡಿ, ಲಾಸ್ಟ್ ಟೈಮ್ ಯಾವಾಗ ಇಲ್ಲಿರುವಂತ ಒಂದಷ್ಟು I T B T ಕಂಪನಿಗಳು ನಮ್ಮ ಕಂಪನಿಗಳನ್ನ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ಕೊಬಿಡ್ತೀವಿ, ಬೆಂಗಳೂರಿಂದ ಸಾಕಾಗಿ ಹೋಗಿದ್ಯಪ್ಪ, ಅದ್ರಲ್ಲೂ ಬೆಂಗಳೂರಲ್ಲಿ ಒಂದು ದಿನ ಮಳೆ ಬಂದು ಬಿಡ್ತು ಅಂತಂದ್ರೆ ಅಲ್ಲಿನ ಸ್ಥಿತಿ ಕೇಳೋದೇ ಬೇಡ, ನೆಕ್ಸ್ಟ್ ಡೇ ನಾವು ಹೊರಗೆ ಹೋಗ್ಬೇಕೋ ಬೇಡವೋ ಅನ್ನೋದು ಯೋಚನೆ ಮಾಡ್ತೀವಿ ಅಂತ ಪರಿಸ್ಥಿತಿ ಬೆಂಗಳೂರಲ್ಲಿ ಇರುವಂತದ್ದು.
ಹ್ಮ್ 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 ಹೌದು, ನೋಡಕ್ಕಾಗಲ್ಲ, ಕೆಸರು ಗದ್ದೆ ಆಗ್ಬಿಟ್ಟಿರತ್ತೆ.
ಕೆಸರುಗದ್ದೆ ಆಗ್ಬಿಟ್ಟಿರುತ್ತೆ.
ಹೌದು,
ಹಾಗಾಗಿ ಬೇಡವೇ ಬೇಡ, ನಾವು ಇಷ್ಟೊಂದು ಟ್ಯಾಕ್ಸ್ ಕಟ್ತಾ ಇದೀವಿ, ಇಷ್ಟೊಂದು ವರ್ಷದಿಂದ ನಮ್ಮ ಕಂಪನಿಗಳು ಇದ್ರೂ ಕೂಡ ಅಷ್ಟು ವರ್ಷದಲ್ಲೂ ಕೂಡ ನಾವು ಟ್ಯಾಕ್ಸ್ ಗಳನ್ನ ಕಟ್ಟಿದ್ವಲ್ಲ, ಆ ಟ್ಯಾಕ್ಸ್ ಎಲ್ಲ ನೀವು ವಾಪಸ್ ಕೊಡಿ, ಕೊಡಕ್ ಸಾಧ್ಯನಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿದ್ರು.
ಎಸ್.
ಅದಕ್ಕೆ ಡಿ ಕೆ she ಅವ್ರಿಗೆ ಕೋಪ ಬಂದ್ಬಿಡ್ತು. ಇರೋ ವಿಚಾರ ಹೇಳಿದ್ರೆ ರೊಚ್ಚಿಗೆದ್ದು ಬಿಡ್ತಾರೆ.
ಹಾ,
ಆ ಈ ತರ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾಗಿ ಪೋಸ್ಟ್ ಮಾಡೋದು, ಓಪನ್ ಅಪ್ ಆಗಿ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ನಿಜವಾಗ್ಲೂ ಕೂಡ ನಿಮ್ಗೆ ಗುಂಡಿಯಿಂದ ಸಮಸ್ಯೆ ಆಗ್ತಾ ಇದೆ, ಏನಾದ್ರೂ ಆಗ್ತಾ ಇದೆ ಅಂತಂದ್ರೆ ನೀವು ನೇರ ನೇರ ಬಂದು ನಮ್ಮ ಹತ್ರ ಮಾತಾಡಿ, ಫೋನ್ ಮಾಡಿ ಹೇಳಿ ಅಂತ ಹೇಳಿ ಇದರಲ್ಲಿ ಕಿರಣ್ ಮಜುಂದಾರ್ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನ ಹೇಳ್ತಾ ಇದ್ರು.
ಮತ್ತೆ ಅವ್ರಿಗೆ ಕೌಂಟರ್ ಕೊಡಕ್ ಹೋಗ್ತಾರೆ ಇವರು. ಹ್ಮ್ ಹ್ಮ್ ಹೌದು.
ತದನಂತರ ಏನಾಯ್ತು, ಯಾವ ಮಟ್ಟಕ್ಕೆ ಅದು ಹೋಯ್ತು ಅಂತಂದ್ರೆ ಡೈರೆಕ್ಟ್ ಆಗಿ ಕಿರಣ್ ಅವ್ರು ಹೋಗ್ಬಿಟ್ಟು ಡಿ ಸಿ ಎಂ ಅವರ ಮನೆಗೆ ಹೋಗಿ ಭೇಟಿ ಮಾಡಿ ಈ ಕುರಿತು ಚರ್ಚೆ ಕೂಡ ಮಾಡಿರ್ತಾರೆ.
ಹ್ಮ್
ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಹೇಳಿದೀವಿ, ಸರಿ ಆಯ್ತು, ಒಟ್ನಲ್ಲಿ ನಮಗೇನಿಲ್ಲ, ನಮ್ಮ ಕಂಪನಿಗಳ ಹತ್ರ ಅಥವಾ ನಮಗೆ ನಿಜವಾಗ್ಲೂ ಕೂಡ ಸಮಸ್ಯೆ ಆಗ್ತಾ ಇದೆ, ನಮ್ಮ ಎಂಪ್ಲಾಯೀಸ್ಗೆ ಸಮಸ್ಯೆ ಆಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ, ಬರೋದಕ್ಕೆ ಲೇಟ್ ಆಗ್ತಾ ಇದೆ, ಇದರಿಂದ ಎಲ್ಲರೂ ಬೇಜಾರಾಗ್ಬಿಟ್ಟಿದ್ದಾರೆ, ದಯವಿಟ್ಟು ಟ್ಯಾಕ್ಸ್ಗಳನ್ನ ಇಷ್ಟು ವರ್ಷ ಕಟ್ಟಿದೀವಿ ಸರಿ, ನೀವೇನು ವಾಪಸ್ ಕೊಡಿ ಅಂತ ಇವಾಗ ನಾವೇನು ಕೇಳೋದಿಲ್ಲ, ಆದ್ರೆ ಇಲ್ಲಿರುವಂತಹ ಗುಂಡಿ ಸಮಸ್ಯೆ ಹಾ, ಗುಂಡಿ ಸಮಸ್ಯೆ ಇರ್ಬೋದು, ಕಸದ ಸಮಸ್ಯೆ ಇರ್ಬೋದು, ಟ್ರಾಫಿಕ್ ಸಮಸ್ಯೆ.
ಹ್ಮ್ ಬರೋದಕ್ಕೆ ಲೇಟ್ ಆಗುತ್ತೆ ಪಾಪ, ಅಲ್ಲೇ ಟೈಮ್ ಕಳೆದು ಬಿಡ್ತಾರೆ. ಹಾ, ಈಗ ಅವರು ಕೂಡ ಹೆಲ್ಪ್ ಅದಕ್ಕೆ ಮುಂದೆ ಬಂದ್ಬಿಟ್ಟಿದ್ದಾರೆ, ನೋಡಕ್ಕಾಗದೆ. ಹೌದು
ನೋಡಿ, ಬೆಂಗಳೂರಲ್ಲಿ ಟ್ರಾಫಿಕ್ ದೇವ್ರು ಬಂದು ಇಳಿದ್ರೂ ಕೂಡ ಅದು ಕಡಿಮೆ ಆಗೋದಿಲ್ಲ ಅನ್ನುವಂಥ ಮಾತಿದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ರೂ ಕೂಡ ಅವ್ರು ಹೇಳ್ತಾ ಇರುವಂಥದ್ದು ಏನು, ಬೆಂಗಳೂರಲ್ಲಿರುವಂಥ ಸ್ವಲ್ಪ ಟ್ರಾಫಿಕ್ ಕಡಿಮೆ ಮಾಡ್ಕೊಡಿ, ಅಥವಾ ಕಸದ ಸಮಸ್ಯೆ ಏನಿದೆಯಲ್ಲ ಅದನ್ನ ಕಡಿಮೆ ಮಾಡಿ, ಅಥವಾ ಇನ್ನೇನು ಗುಂಡಿ ಸಮಸ್ಯೆ ಇದೆಯಲ್ಲ ಅದನ್ನ ಕಡಿಮೆ ಮಾಡಿ ಅಂತ ಹೇಳಿ ಒಂದಷ್ಟು ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ದಾರೆ.
ಹೌದು ಹ್ಮ್.
ಹಾಗಾಗಿ ನೋಡೋಣ ಅದೇನ್ ಮಾಡ್ತಾರೆ ಅಂತ ಹೇಳಿ ಕಾದ್ ನೋಡೋಣ ಇದರಲ್ಲಿ.